ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. TET ಈಗಾಗಲೇ ಫೈನಲ್ ಕೀ ಆನ್ಸರ್ನ ಬಿಟ್ಟಿರೋದನ್ನು ತಾವೆಲ್ಲರೂ ಗಮನಿಸ್ಕೊಂಡಿರ್ಬೋದು. ಸೊ ಏನೆಲ್ಲ ಸ್ವಲ್ಪ ಚೇಂಜಸ್ ಆಗ್ಯದ ಅದನ್ನು ಸ್ವಲ್ಪ ಗಮನಿಸ್ಕೊಳ್ಳಿ. ಓಕೆ, ಸೊ ಏನಂದರೆ TET ಇದೇ ತಿಂಗಳು ಅಂದರೆ ಡಿಸೆಂಬರ್ 7ಕ್ಕೆ ಎಕ್ಸಾಮ್ ನಡೀತು. ಅವತ್ತೇನಪ್ಪ ಅಂದ್ರೆ ಕೀ ಆನ್ಸರ್ ಬಿಟ್ಟಿದ್ರು. ಸೊ ಆ ಕೀ ಆನ್ಸರು ಮತ್ತು ಫೈನಲ್ ಕೀ ಆನ್ಸರ್ ಏನು ವ್ಯತ್ಯಾಸ ಇದೆ ಅಂತ ನಾವು ನೋಡೋದಾದರೆ ಮೊದಲೇದಾಗಿ ಗಮನಿಸ್ಕೊಳ್ಳಿ, ಇದು ಫಸ್ಟು 7ನೇ ತಾರೀಕಿಗೆ ಬಿಟ್ಟಿರೋಂಥ ಕೀ ಆನ್ಸರ್ ಆಗಿತ್ತು. ಬಟ್ ಇದರಲ್ಲಿ ಇವತ್ತು ಬಿಟ್ಟಿರುವಂಥ ಕೀ ಆನ್ಸರ್ ಇದೈತಿ, ಪೇಪರ್ ಫಸ್ಟ್. ಸೊ ಈಗಾಗಲೇ ಅವ್ರು ಮಾರ್ಕ್ ಮಾಡಿರೋದನ್ನು ಗಮನಿಸ್ಕೊಂಡಿರ್ತೀರಿ, ತೆಲುಗು, ಉರ್ದು ಇವೆಲ್ಲ ನೋಡ್ತೀರಿ. ನಮಗೆ ಬೇಕಾಗಿರೋದು ನೋಡ್ರಿ ಕನ್ನಡ. 16ನೇ ಕ್ವಶನ್ ಇದೆ, 1 or 4, 1 or 4 ಇದೆ, ಅದು ಮುಂಚೆನೇ ಕೊಟ್ಟಿದ್ದ, ಅದಕ್ಕೆ ಸೇಮ್ ಐತಿ, ಅದರಲ್ಲಿ ಏನೂ ಚೇಂಜಸ್ ಇಲ್ಲ. ಆದರೆ ಇಲ್ಲಿ 30ನೇ ಕ್ವಶನ್ ಗಮನಿಸ್ಕೋಬೇಕು, 1 ಅಥವಾ 2. ಓಕೆನಾ? ಮುಂಚೆ ಏನಾಗಿತ್ತು, 2 ಬಿದ್ದರೆ ಕರೆಕ್ಟು, ಇಲ್ಲಿ 1 ಅಥವಾ 2 ಕೊಟ್ಟರು ಓಕೆ. ಹಾಗಾದ್ರೆ 30ನೇ ಕ್ವಶನ್ ಏನಿತ್ತು ಒಂಚೂರು ಗಮನಿಸ್ಕೋಬೇಕು ನೀವು. 30ನೇ ಪ್ರಶ್ನೆ ಏನಾಗಿತ್ತು ರೀ, 1 ಅಥವಾ ಏನು ಕೊಡ್ತಾನೆ, 2 ಅಂತ ಹೇಳ್ತಾ ಇದ್ದಾನೆ. ಓಕೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಆಮೇಲೆ ನಿರಂತರ ವ್ಯಾಪಕ ಮೌಲ್ಯಮಾಪನ, ಎರಡೂ ಕೂಡ ಸರಿ ಇದು. ಇದರ ಹಾಕೊಡ್ರಿ, ಇದರ ಹಾಕೊಡ್ರಿ, ಅದು ಕರೆಕ್ಟ್ ಐತಿ. ಓಕೆ, ಹಾಗಾದರೆ ನೆಕ್ಸ್ಟು ಗಮನಿಸ್ಕೋಬೇಕು ಸ್ನೇಹಿತರೆ, ಕನ್ನಡ ಪೇಪರ್ ಫಸ್ಟಲ್ಲಿ ಲ್ಯಾಂಗ್ವೇಜ್ ಸೆಕೆಂಡ್ ಇದು. ಓಕೆ, ಸೊ ಲ್ಯಾಂಗ್ವೇಜ್ ಸೆಕೆಂಡು ಬಿಟ್ಬಿಡಿ. ಇನ್ನು ಇಂಗ್ಲೀಷ್ ನೋಡ್ಬೇಕು ನಾವು ಲ್ಯಾಂಗ್ವೇಜ್ ಸೆಕೆಂಡಲ್ಲಿ ನಮ್ಮದು, ಹೌದಾ? ಇಂಗ್ಲೀಷ್ ಅಂತ ನೋಡ್ತಾ ಬಂದಾಗ ಇಂಗ್ಲೀಷ್ ಒಳಗೆ ಏನಿತ್ತು ಅದೇ ಇದೆ, ಇಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ. ಲ್ಯಾಂಗ್ವೇಜ್ ಸೆಕೆಂಡ್ ಏನಪ್ಪ ಅಂದರೆ ಇಂಗ್ಲೀಷು ಏನು ವ್ಯತ್ಯಾಸ ಆಗಿಲ್ಲ, ಎಲ್ಲವೂ ಕೂಡ ಏನಪ್ಪ ಅಂದ್ರೆ ಕರೆಕ್ಟ್ ಇದೆ ರೀ, ಸರಿನಾ? ಇನ್ನು ನೆಕ್ಸ್ಟು ಇದರಲ್ಲಿ ನೋಡ್ತೀರಿ part 3 paper 1 child development and pedagogy. ಹಾಂ, ಇದನ್ನು ಗಮನಿಸ್ಕೋಬೋದು. ಇದರಲ್ಲೂ ಕೂಡ ಏನು ವ್ಯತ್ಯಾಸ ಆಗಿಲ್ಲ ಸ್ನೇಹಿತರೆ, ಇದು ಕೂಡ ಫೈನಲ್ ಕೀ ಆನ್ಸರ್ ಕರೆಕ್ಟ್ ಐತಿ, ಸರಿನಾ? ಇನ್ನು ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಪಾರ್ಟ್ 4 ಒಳಗೆ ಮ್ಯಾಥಮೆಟಿಕ್ಸ್ ಆ್ಯಂಡ್ EVS ಏನಿತ್ತು ಇದ್ರಾಗೂ ಕೂಡ ಏನೂ ವ್ಯತ್ಯಾಸ ಇಲ್ಲ, ಬದಲಾವಣೆ ಇಲ್ಲ. ಸೊ ಹೇಗಿತ್ತು ಅದೇ ಆ್ಯಸ್ it is ಏನಪ್ಪ ಅಂದ್ರೆ ಕೊಟ್ಟಾರ, ಯಾವುದೇ ಅಪ್ಡೇಟ್ಸ್ ಆಗಿಲ್ಲ ಇದ್ರೊಳಗೆ. ಓಕೆ, ಇದು ಕೂಡ ಗಮನಿಸ್ಕೊಳ್ರಿ. ಇನ್ನು ನೆಕ್ಸ್ಟ್ ನಾವು ಬರೋಣ ಫೈನಲ್ ಕೀ ಆನ್ಸರು ಪೇಪರ್ 2ಗೆ ಸಂಬಂಧಪಟ್ಟಂಗೆ ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಇದೆ. ಸೊ ಇಲ್ಲಿ ಗಮನಿಸ್ಕೋಬೇಕು, ಕನ್ನಡ ಓಕೆ, ಇಂಗ್ಲೀಷ್ನೊಳಗೆ ಏನಾಗದ ಫಸ್ಟ್ ಲ್ಯಾಂಗ್ವೇಜ್ ಯಾರು ಬರ್ದಿದ್ರಿ ಅಂದ್ರೆ ಮೂರನೇದು ಚೇಂಜ್ ಆಗದ. ಓಕೆ, ಇಲ್ಲೇನಾಗಿತ್ತು ಗಮನಿಸ್ಕೊಳ್ರಿ, ಫಸ್ಟು ಸೋಷಿಯಲ್ ಸೈನ್ಸ್ ಬರ್ತಾ ಇದೆ ಇಲ್ಲಿ. ಓಕೆ, ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಇಲ್ಲಿ ಗಮನಿಸ್ಕೊಳ್ಳಿ. ಓಕೆ, ಎಷ್ಟನೇ ಕ್ವಶನ್ ಇದು, 21ನೇ ಕ್ವಶನ್ಗೆ ಚೇಂಜ್ ಆಗಿದೆ. 21ನೇ ಕ್ವಶನ್ಗೆ ಏನಪ್ಪ ಅಂದ್ರೆ 2 ಇತ್ತು, ಅದು 3 ಮಾಡಿದ್ದಾರೆ. ಓಕೆ, ಇನ್ನು ಇದನ್ನು ಬಿಟ್ಟರೆ ಮತ್ತೆ ಚೇಂಜಸ್ಸು ಏನಂದ್ರೆ ಇಲ್ಲಿ ಗಮನಿಸ್ಕೋಬೇಕು. Paper 2 language second. Okay, ಇನ್ನು ಕನ್ನಡ ಪೇಪರ್ ಲ್ಯಾಂಗ್ವೇಜ್ ಫಸ್ಟ್ ಒಳಗೆ ಏನೂ ಚೇಂಜಸ್ ಇಲ್ಲ ರೀ, ಕರೆಕ್ಟ್ ಇದೆ. ಪೇಪರ್ 2 ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಬಂದಾಗ ಇಂಗ್ಲೀಷ್ನೊಳಗೆ ಏನಪ್ಪ ಅಂದ್ರೆ ಚೇಂಜಸ್ ಆಗದ. ಓಕೆ, ಈಗ ಆಲ್ಮೋಸ್ಟ್ ನಾವೆಲ್ಲ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ತೊಗೊಂಡಿರ್ತೀರಿ. ಇಲ್ಲಿ ನಾನು ತೋರಿಸಿದ್ದು ಪೇಪರ್ ಫಸ್ಟ್ ಲ್ಯಾಂಗ್ವೇಜ್ ಆಗಿತ್ತು. ಹಂಗಾರೆ ಸೆಕೆಂಡ್ ಲ್ಯಾಂಗ್ವೇಜಿಗೆ ಏನು ಚೇಂಜಸ್ ಆಗ್ಯದ, 47ನೇ ಪ್ರಶ್ನೆಗೆ 2 ಅಥವಾ 3.
ಹೌದಾ? 47ನೇ ಪ್ರಶ್ನೆಗೆ 2 ಅಥವಾ 3, ಇದನ್ನು ಮುಂಚೆನೂ ಕೊಟ್ಟಿದ್ದ 2 ಅಥವಾ 3, ಇದರಲ್ಲೇನು ಬದಲಾವಣೆ ಇಲ್ಲ. ಆದರೆ ನೆಕ್ಸ್ಟ್ ಬದಲಾವಣೆಗಳನ್ನು ಗಮನಿಸ್ಕೊಳ್ರಿ. 54ನೇ ಪ್ರಶ್ನೆಗೆ 2 ಅಥವಾ 3 ನೀವು ಹಾಕಿದ್ರಿ ಅಂದ್ರೆ ಕರೆಕ್ಟು. ನೀವು ಎರಡನೇದು ಅಥವಾ ಮೂರನೇದಲ್ಲಿ ನೀವು ಪಾಯಿಂಟ್ ಔಟ್ ಮಾಡಿರ್ಬೇಕು, ಅಂದ್ರೆ ಮಾತ್ರ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡ್ರಿ, 52ನೇ ಪ್ರಶ್ನೆ 2 ಇತ್ತು. ಈಗ 52ನೇ ಪ್ರಶ್ನೆಗೆ 54, ಸಾರಿ 54ನೇ ಪ್ರಶ್ನೆಗೆ ಏನೈತ್ರಿ 3 ಇತ್ತು. ಓಕೆ, ಈಗ ಮುಂಚೆ ಕೊಟ್ಟಿರೋ ಕೀ ಆನ್ಸರ್ 3 ಇತ್ತು. ಈಗ ನೀವು 2 ಅಥವಾ 3 ಹಾಕಿದ್ರಿ ಅಂದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಅದನ್ನ ಬಿಟ್ಟು ನೀವೇನಾದ್ರು 1 4 ಹಾಕಿದ್ರೆ ನಿಮ್ಗೆ ಮಾರ್ಕ್ಸ್ ಸಿಗಂಗಿಲ್ಲ. ನೀವು ಎರಡನೇದು ಅಥವಾ ಮೂರನೇದು ಚೂಸ್ ಮಾಡಿರ್ಬೇಕು, ಅಂದರೆ ನಿಮಗೆ 1 ಮಾರ್ಕ್ಸ್ ಸಿಗುತ್ತೆ. ಇನ್ನು ನೆಕ್ಸ್ಟು ಪಾರ್ಟ್ 4 ಒಳಗೆ child development and pedagogy, mathematics and science ಐತಿ. ಇದರಲ್ಲಿ ಏನೂ ಬದಲಾವಣೆ ಇಲ್ಲರಿ, ಇದು ಆ್ಯಸ್ it is correct ಐತಿ. ಓಕೆ, ಇನ್ನು ಸೋಷಿಯಲ್ ಸೈನ್ಸ್ ಅಂತ ಬಂದ್ರಿ ಅಂತಂದ್ರೆ ಸೋಷಿಯಲ್ ಸೈನ್ಸ್ ಒಳಗೆ ಒಂಚೂರು ಬದಲಾವಣೆ ಆಗೈತಿ. ಇಲ್ಲಿ ಗಮನಿಸ್ಕೊಡ್ರಿ. 98ನೇ ಪ್ರಶ್ನೆ ಸ್ನೇಹಿತರೆ. ಹಾಂ, 98ನೇ ಪ್ರಶ್ನೆಗೆ ಹೋಗೋಣ ನಾವು. 98ನೇ ಪ್ರಶ್ನೆ ಏನಾಗಿತ್ತು ಗಮನಿಸ್ಕೊಡ್ರಿ. ಡೇವಿಡ್ನ ಪ್ರತಿಮೆಯನ್ನು ನಿರ್ಮಿಸಿದವನು ಅಂತ ಇದೆ. ಓಕೆ, ಡೊನಾಟೆಲ್ಲೋ ಮತ್ತು ಮೈಕಲ್ ಏಂಜಲೋ ಅಂತ ಇದೆ. ಸೊ ಇದ್ರೊಳಗ ಏನು ಮಾಡಿದ ನಾವು 1 ಅಥವಾ 2 ಹಾಕಿದ್ರು ನೀವು ಕರೆಕ್ಟು. ಯಾಕಂತಂದ್ರೆ ಈ ಸೆವೆಂತ್ ಬುಕ್ ಒಳಗೆ ಏನು ಮಾಡ್ಯಾನ್ರಿ, ಡೊನಾಟೆಲ್ಲೋ ಕೊಟ್ಟಾನ. ಸೆವೆಂತ್ ಅಥವಾ ಸಿಕ್ಸ್ತ್ ಇರಬೇಕು, ಸಿಕ್ಸ್ತು. ಬಟ್ PU ಒಳಗೆ ಮೈಕಲ್ ಏಂಜಲೋ ಐತಿ. ಹಾಗಾಗಿ ಮೈಕಲ್ ಏಂಜಲೋ ಯಾರು ಹಾಕಿರ್ತೀರಿ ಅದು ಕರೆಕ್ಟು. ನೀವು 1 ಹಾಕಿದ್ರು ಕೂಡ ಕರೆಕ್ಟ್ ಆಗಿರ್ತೈತಿ. ಹೌದಾ? 1 ಅಥವಾ 2. ಇನ್ನು ಅದೇ ರೀತಿ 138ನೇ ಪ್ರಶ್ನೆ 1 ಅಥವಾ 3 ಅಂತ ಐತಿ. ಗಮನಿಸ್ಕೊಳ್ಳಿ, 138ನೇ ಪ್ರಶ್ನೆ. ಓಕೆ, ಇದು 1 ಅಥವಾ 3. ಇವು ಹೆಚ್ಚು ಮಳೆ ಮತ್ತು ಹಿಮಮಳೆಯನ್ನು ಸುರಿಸ್ತಾವೆ ಒಂದು. ಇವು ವಾಯುಮಂಡಲದ ಅತ್ಯಂತ ಕೆಳಮಟ್ಟದಲ್ಲಿ ಕಂಡುಬರ್ತಾವೆ ಒಂದು. ಈ ಎರಡು ಕೂಡ ಕರೆಕ್ಟ್ ಆಗ್ತದೆ. ಒಂದನೇದು ಅಥವಾ ಮೂರನೇದು ನೀವು ಹಾಕಿದ್ರಿ ಅಂದ್ರೆ ನಿಮಗೆ ಆ ಅಂಕಗಳು ಸಿಗ್ತಾವೆ. ಸೊ ಇದು ಏನಂದ್ರೆ ಈ ಫೈನಲ್ ಕೀ ಆನ್ಸರ್ ಆಗಿರೋದು. ಯಾರೆಲ್ಲ ಇದನ್ನು ಹಾಕ್ಕೊಂಡಿರ್ತೀರಿ ನಿಮ್ಮ ಕೀ ಆನ್ಸರ್ಸ್ಗಳನ್ನು ಒಂಚೂರು ಚೆಕ್ ಮಾಡ್ಕೊಳ್ರಿ. ಕೊನೆಗೆ ಎಷ್ಟು ಸ್ಕೋರ್ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸ್ತಾ ಬನ್ನಿರಿ. ತಿಳಿತಾ? Thank you ಸ್ನೇಹಿತರೆ, ಆಲ್ the best. And ಯಾರಾದರೂ ಪ್ಲಸ್ ಕ್ಲಾಸಸ್ಗೆ ಜಾಯ್ನ್ ಆಗೋಂಗಿದ್ರಿ ಅಂದರೆ ಜಾಯ್ನ್ ಆಗ್ಬೋದು. ಹಾಂ, PSTR ತರಗತಿಗಳೇನಪ್ಪ ಅಂದ್ರೆ ಸ್ಟಾರ್ಟ್ ಆಗ್ತದವೆ. ಜಸ್ಟ್ ನಾವು ಈಗ ಮ್ಯಾಥ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಓಕೆ, 1-2 ಕ್ಲಾಸ್ ಆಯ್ತು ಅಷ್ಟೇ. GK ಇವತ್ತು ಇಂಟ್ರೊಡಕ್ಷನ್ ಕ್ಲಾಸ್ ಆಗೈತಿ. ಕಂಪ್ಯೂಟ್ರು 20ನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಓಕೆ, ಇನ್ನು ಮಂಡೇದಿಂದ ಆಲ್ಮೋಸ್ಟು ಇನ್ನೂ 2-3 ಕ್ಲಾಸ್ ಆ್ಯಡ್ ಆಗ್ತಾ ಬರ್ತವೆ. ಸಮಾಜ ವಿಜ್ಞಾನ GPSTR batch course ಕೂಡ ಐತಿ, HSTR ಕೂಡ ಐತಿ, PSTR batch course ಕೂಡ ಏನಪ್ಪ ಅಂದ್ರೆ ಕಂಡು ಬರುತ್ತೆ. ಜಾಯ್ನ್ ಆಗುವಾಗ Ramesh Academy ಅನ್ನುವಂಥ ಆ್ಯಪನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. RA01 ಎನ್ನುವಂಥ ಕೋಡನ್ನು ಯೂಸ್ ಮಾಡಿರಿ. ಅಲ್ಲಿ ನಿಮ್ಗೆ 10% ಡಿಸ್ಕೌಂಟ್ ಆಗಿ ಈ ಒಂದು ಪ್ರೈಸಿಗೆ ನಿಮ್ಗೆ ಆ ಬ್ಯಾಚ್ ಸಿಗುತ್ತೆ. ಕಂಪ್ಲೀಟಾಗಿ 1 ವರ್ಷ ಇರ್ತದೆ. ಬಟ್ ಆ ಎಕ್ಸಾಮ್ ಒಳಗಡೆ 6 ಮಂತ್ಸ್ ಒಳಗಡೆ ನಿಮ್ಗೆ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಸಿಲೆಬಸ್ ಕವರ್ ಆಗುತ್ತೆ. ಸಪೋಸ್ ಎಕ್ಸಾಮ್ ಜಲ್ದಿ ಬಂದರೂ ಅಷ್ಟರಲ್ಲೇ ಕೂಡ ಕಂಪ್ಲೀಟ್ ಕ್ಲಾಸಸ್ಗಳು ಕವರ್ ಆಗ್ತವೆ, PDF ಕೂಡ ಸಿಗ್ತವೆ. ಡೌಟ್ಸ್ ಇದ್ದಲ್ಲಿ ಈ ನಂಬರ್ ಆಗಲಿ ಅಥವಾ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬೋದು. HSTR, GPSTR, ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಎರಡು ಕೂಡ ಸಿಗುತ್ತೆ. ಇದರ ಪ್ರಯೋಜನ ಪಡ್ಕೊಳ್ಳಿ. Thank you, ಧನ್ಯವಾದ ಸ್ನೇಹಿತರೆ. ಸೊ ನಿಮ್ಮ ಒಂದು ಸ್ಕೋರ್ ಎಷ್ಟಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದ.